SEEN
ಮನ್ಸರ್ಗ ಮನ್ಸ್ರ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಯಾಕೆ ಬದುಕ್ಬೇಕು? ಆ ನಮ್ಮ ಅಣ್ಣ ನಮ್ಮ ಅಪ್ಪ ಸೇರ್ಕೊಂಡು ಎಲ್ಲರ ಮನನೂ ಹಾಳು ಮಾಡ್ಬಿಟ್ರು. ಈಗ ಏನ್ ಮಾಡ್ತಾರಂತ ನಾವು ಸ್ವಲ್ಪ ಅವನ್ಕೊಂಡು ನೋಡ್ತೀನಿ, ಏನ್ ಮಾತಾಡ್ಕೊಂಡ್ರು ಕೇಳಿಸ್ಕೊತೀನಿ.
ಹಣ ಹಣ ಈ ಪ್ರಪಂಚದಲ್ಲಿ, ಈ ಪ್ರಪಂಚ ನಿಂತಿರೋದೇ ಈ ಹಣದ ಮೇಲೆ. ಈ ಹಣದ ಬೆಲೆ ಏನು ಗೊತ್ತೋ ಅವನಿಗೆ? ನಾನು ಹಣ ಮಾಡೋ ದಾರಿ ಸರಿದೇ ಇಲ್ಲದೆ ಇದ್ರೂ ಕೂಡ ಸಂಪಾದನೆ ಮಾಡೋದು ಹಣನೇ. ಆ ಈ ಸಂಪಾದನೆ ಮಾಡೋದು ಹಣ ಆದ್ರೂ ಕೂಡ ಈ ಜನಕ್ಕೆ ಅದಾಗಲ್ಲ ನೋಡಿ.
ಡ್ಯಾಡ್, ಜನ ಅಂತಾರೆ ಅಂದ್ಬಿಟ್ಟು ನಾವು ಸುಮ್ಮನಿದ್ರೆ ನಾವು ಅವ್ರ ತರ ದರಿದ್ರ ನನ್ನ ಮಕ್ಕಳಾಗ್ಬೇಕಾಗುತ್ತೆ.
ಅತ್ತರಿ ವಿನಾಶ, ಕೋಟ ನೋಟಿನ ಚಲಾವಣೆ ಮಾಡ್ತಾ ಇದೀಯೋ ಹೆಂಗಪ್ಪ?
ಡ್ಯಾಡಿ, ನಾನ್ ಕೈ ಹಾಕದ್ ಕೆಲ್ಸ ಇದುವರೆಗೂ ಯಾವುದು ಫೇಲ್ ಆಗಲ್ಲ, ಫೇಲ್ ಆಗೋದು ಇಲ್ಲ.
ಅಯ್
ಫೋಟೋ ನೋಟ್ರು ಪ್ರಿಂಟು ಹೊಡಿತಾನೆ ಇದಾರೆ ಡ್ಯಾಡಿ.
ಅಯ್ಯೋ ಅಯ್ಯೋ, ಮೆಲ್ಲಿ ಮಾತಾಡೋ ವಿನಾಶ. ಈ ನಮ್ಮ ಮನೇಲಿ ಒಂದು ಅವಿವೇಕಿ ಐತಲ್ಲ, ಮನೆಗೆ ಮಾರಿ ಊರ್ಗ ಉಪಕಾರಿ ಕೇಳಿಸಿಳ್ಸ್ಕೊಬಿಟ್ಟವನು ಕಣೋ.
ಇಲ್ಲ ಬಿಡು ಡ್ಯಾಡಿ, ನಮ್ಮ ತಿರುಪತಿಗೇನು ಆ ತಿರುಪತಿ ತಿಮ್ಮಪ್ಪನಿಗೂ ಗೊತ್ತಾಗಲ್ಲ ನಾನ್ ಮಾಡೋ ಕೆಲ್ಸ.
ಅತ್ತರಿ ವಿನಾಶ, ಆ ರಾಜಾರಾಮಣ್ಣ ಮದುವೆಗೆ ಅಂತ ಸಾಲ ತಗೊಂಡು ಹೋದ. ಒಂದು ತಿಂಗಳಲ್ಲಿ ಸಾಲ ತೀರ್ತೀನಿ ಅಂತ ಹೋಗಿ ಹೇಳಿ ಇವತ್ತುವರೆಗೂ ಪತ್ತೆ ಇಲ್ಲ ಆಸಾಮಿ.
ಓ ನಿಜ ಡ್ಯಾಡಿ, ನಾನು ಮರ್ತೆ ಬಿಟ್ಟಿದ್ದೆ. ಬನ್ನಿ ವಸೂಲ್ ಮಾಡೋಣ.
ಅಯ್ಯೋ ಅಯ್ಯೋ, ನೀನ್ ಮರ್ತರು ನಾನು ಮರೆಯಂಗಿಲ್ಲಪ್ಪ. ಹಂಗೇನಾರ ನಾನು ಮರ್ತ್ಬಿಟ್ರೆ ಅಯ್ಯೋ ಈ ಜನ ಚಿಕ್ಕ ನಾಯಕನಲ್ಲಿ ಚಿಪ್ಪನ ತಂದು ನನ್ನ ಕೈ ಕೊಡ್ತಾರೆ. ನಡಿ ಹೋಗೋಣ.
ಅಲ್ಲ ಬಡ್ಡಿ ಮಕ್ಕ, ಯಾವ ತರ ಮನೆ ಹಾಳು ಕೆಲಸ ಮಾಡ್ತಾರ ನೋಡು. ಆ ಲೋಟ ಪ್ರಿಂಟ್ ಮಾಡಿ ಜನಗಳಿಗೆಲ್ಲ ಚಲಾವಣೆ ಮಾಡ್ತೀವಿ ಅಂತಾರ. ಇರ್ಲಿ, ಆದ್ರೂ ರಾಮಣ್ಣ ಅವರ ಮನೆ ಮೇಲೆ ಕಣ್ಣು ಹಾಕೋರ. ಅವ್ರ ಮನೇಲಿ ನಾನು ಹೆಂಗಾರ ಮಾಡಿ ಅವ್ರ ಕಾಪಾಡ್ಬೇಕು. ಅವ್ರ ಮಗಳು ಶ್ರುತಿನ ಮದುವಾಗಿ ಅವಳಿಗೊಂದು ಬಾಳ್ ಕೊಟ್ರೆ ಹೆಂಗಾದ್ರೂ ಒಂದು ದಾರಿ ಆಯ್ತದೆ. ಅವಳ ಜೊತೆಲಿ ಈಗ ನಾನು ಒಂದು ಇದ್ ಮಾಡ್ಬೇಕು.
ಆ ಶ್ರುತಿನ ಮದುವೆ ಮಾಡ್ಕೊಳ್ಳೇಬೇಕು.